ನಂದು ಭಾಳ ದಿನ ಆತ್ಲಿಯಪ್ಪ, ಒಟ್ಟ ಮದುವೆನ ಆಗ್ವಲ್ತು.
ಏ ನಿಂದ ಬೇಸ್ ಬಿಡ್ಲಿಯಪ್ಪ, ಮದ್ವೆ ಆಗ್ಲಾರ್ದ ಚಲೋ ಅದ. ಹೆಂಡತಿ ಕಡೆ ಬಡ್ಸೋಣಿದೆ ಅಲ್ಲಿ ಲೇಪ್ಪ ದಿನ ಒಂದಕ್ಕೂ.
ಹೌದಾ? ಹಂಗಾದ್ರೆ ಅಲ್ಲಿ ಸ್ವಾಮಿಗಳು ಅದಾರ, ಸ್ವಾಮಿಗಳು ಸ್ವಲ್ಪ ಬೆಟ್ಟ ಆಗಿ ಬರ್ಬಾರ್ದು.
ಹ್ಮ್ ಹ್ಮ್ ಅಲ್ಲಿ ಕುಂತಾರ ಬಾ. ಹೌದು,
ಹಾ, ಏನಪ್ಪ ನಿಮ್ಮ ಸಮಸ್ಯೆ?
ನನ್ನ ಜಾತಕ ನೋಡಿ ಹೇಳು.
ಕೊಡ ಜಾತಕ ಅಂತ ಹೇಳಿದ್ನಲ್ಲ. ನಿನ್ನ ಹೆಸರು ಹನುಮಂತ,
ಹೌದು ಸ್ವಾಮಿ, ಹೌದು.
ನಿಮ್ಮ ಅಪ್ಪನ ಹೆಸರು ಅಲ್ಲಪ್ಪ,
ಹಾಂ ಹೌದು ಸ್ವಾಮಿ, ಹೌದು.
ನೀವು ರೇಷನು ಹೌದಲ್ಲ?
ಹಾಂ ಹೌದು ಸ್ವಾಮಿ, ಕರೆಕ್ಟ್ ಸ್ವಾಮಿ. ಎಷ್ಟು ಕರೆಕ್ಟ್
ಎಷ್ಟು ಕರೆಕ್ಟ್ ಹೇಳ್ತಾರ, ಎಷ್ಟು ಕರೆಕ್ಟ್ ಹೇಳ್ತಾರ.
ಏ ಹನುಮಂತ, ಜಾತಕ ತೊಂಬ ಅಂತ ಹೇಳಿದ್ರ ರೇಷನ್ ಕಾರ್ಡ್ ತೊಂಬಂದಿಯಲ್ಲೋ, ಮತ್ತೆ ಇದ್ದದ್ದು ಹೇಳಿದ್ರ ಇನ್ನೇನ್ ಮಾಡಕತ್ತ ಹೇಳ. ಹೋ, ಜಾತಕ ತೊಂಬ.
ಸ್ವಾಮೀಜಿ, ನಮ್ಮ ಮದುವೆ ಆಗತ್ತಿಲ್ಲ ಅಷ್ಟೇ ಹೇಳ್ಬಿಡಿ ಸ್ವಾಮಿ.
ನಿಂದು ಮದುವೆ ಆಗತ್ತ, ಆದ್ರೆ ಒಂದಿಷ್ಟು ಸುಳ್ಳು ಹೇಳ್ಬೇಕಾಗತ್ತ, ಒಂದಿಷ್ಟು ಕಣ್ಣೇ ನೋಡ್ಬೇಕಾಗತ್ತ. ಆಗತ್ತ ಹೋಗು. ಹಾ, ನಿಂದೇನಪ್ಪ ಸಮಸ್ಯೆ?
ನಂದ ಮದ್ವೆ ಆಗೈತ್ರಿ. ಅವನವನ ಹೆಂಡತಿ ಕಾಟ್ ಭಾಳ ಆಗ್ಬಿಟ್ಟೈತ್ರಿ ನಂದ.
ಈ ಸಮಸ್ಯೆಗೆ ಉತ್ತರ ಗೊತ್ತಿತ್ತಂದ್ರ ನಾಯಕ್ ಸ್ವಾಮೀಜಿ ಹಾಕಿದ್ನು ಮರೆಯ.
ಸಮಜಾರ ತಮಾಷೆ ಮಾಡಕ್ ಹೋಗ್ಬೇಡ್ರಿಪ್ಪ. ಹಿಂಗ ಹೆಂಗ ಬರ್ರಿ ಪರಿಹಾರ ಹೇಳಿದ್ರಿ ಹಂಗ ಹೇಳ್ರಿ ಬಡ ಬಡ ನಮ್ಗೊಟ್ಟ.
ಹೌದಾ? ಸರಿ, ನೀನ್ ಜಾತಕ ಕೊಡು. ನಿನಗ ಇನ್ನೊಂದು ಆರು ತಿಂಗಳು ಕಷ್ಟ ಆಗತ್ತಮ್ಮ. ಅಷ್ಟ ಆರು ತಿಂಗಳು ಅಷ್ಟ ನೀವು ಕಷ್ಟಪಡ್ಬೇಕು ನೋಡು.
ಆರ್ ತಿಂಗಳ ರೀ? ಆರ್ ತಿಂಗಳ ಆದ್ಮ್ಯಾಗ ರೀ?
ಆಮೇಲೆ ಹೇಳ್ತೀನಿ, ನನ್ನ ಫೀಸ್ ಕೊಡು. ಹ್ಮ್, ನಿನ್ನ ಫೀಸ್ ಕೊಡು. ಆಮೇಲೆ ಅದ ನಿನಗೆ ರೂಢಿ ಆಗುತ್ತೆ.